ನಿನ್ನೆ ನಮ್ಮ ಎದುರುಗಡೆ ಮನೆಯೊಳಗೆ ಬಂದಿದ್ಲು ರೀ ಮನೆಗೆ. ಬಂದ್ಬಿಟ್ಟು ಬಂದಿರೋ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕು ತಾನೆ. ಏನಂತಾಳೆ, ನಾಳೆ ನಂದು ಹ್ಯಾಪಿ ಬರ್ತಡೇ ಇದೆ ಕಣ್ರೀ ಅಂದ್ಲು. ಆಮೇಲೆ ಅವಳೇನಿಗೆ ಹ್ಯಾಪಿ ಬರ್ತಡೇ ಹೇಳಕ್ ಬಂದಿಲ್ಲ, ನನ್ನ ಹೊಟ್ಟೆ ಉರ್ಸಕ್ ಬಂದಿದ್ದಾಳೆ ಹೇಳ್ಬಿಟ್ಟು. ಯಾಕೆಂದ್ರೆ ನನ್ನ ಗಂಡ ಏನು ಸರ್ಪ್ರೈಸ್ ಕೊಡಲ್ವಲ್ಲ ನನಗೆ, ಅದನ್ನ ಹೇಳಕ್ ಬಂದಿದ್ದಾಳೆ. ಹ್ಯಾಪಿ ಬರ್ತಡೇ ಇದೀರಿ, ನನ್ನ ಯಜಮಾನ್ರು ಸರ್ಪ್ರೈಸ್ ಕೊಡ್ತಾರೆ ಅಂತ ಹೇಳಕ್ ಬಂದಿದ್ದಾಳೆ. ಅದಕ್ಕೆ ನಾನು ಹೇಳ್ದೆ, ನನಗೆ ಗೊತ್ತು ನೀನು ಏನು ನಾಟಕ ಆಡ್ಕೊಂಡ್ ಬಂದಿದ್ದೆ, ನಾನು ಉರ್ಸಕ್ಕೆ ಬಂದಿರೋದು ಅಂತ ನಾನು ಅನ್ಕೊಂಡು ಸುಮ್ಮನಾದೆ. ಆಮೇಲೆ ಹೇಳ್ತಾಳೆ, ನನ್ನ ಗಂಡ ಸರ್ಪ್ರೈಸ್ ಕೊಡ್ತಾರೆ ರೀ ಅಂದ್ಲು. ಆಮೇಲೆ ಸರಿ ಆಯಿತು, ಮುಂಚೆ ನಾನು ಹಾವು ಮುಂಗ್ಸಿ ಥರ ಗಂಡ ಹೆಂಡ್ತಿ ಜಗಳ ಮಾಡ್ತಿದ್ರಿ ಯಾವಾಗಲೂ, ಇವಾಗ್ಲಾದ್ರೂ ಚೆನ್ನಾಗಿದೆಲ್ಲ ಬಿಡ್ರಮ್ಮ, ನನಗೂ ಖುಷಿನೇಯ, ಮಾಡ್ಕೊಳ್ರಿ ಹ್ಯಾಪಿ ಬರ್ತಡೇ ಅಂತ ಅಂದೆ ನಾನು. ಅದಕ್ಕೆ ಅದು ಹಂಗಂದ್ಬಿಟ್ಟು ಅವಳ ಮನೆಗೆ ಹೋದ್ಲಾ. ಆ ಬೆಳಿಗ್ಗೆನೆ ಹಾಲು ತರಕ್ಕೆ ಹೋಗಿದ್ದೆ, ಅವಳ ಗಂಡ ಸಿಕ್ದ. ಅವಳ ಗಂಡ ಸಿಕ್ಕಿದ್ರೆ ಮಖ ಇಷ್ಟಪ್ಪ ಆಗ್ಬಿಟ್ಟೈತೆ ಅವಳ ಗಂಡಂಗೆ. ನಾನು ಇದ್ಯಾ ಕಣ ಮಖ ಎಲ್ಲ ಹಿಂಗಾಗೈತೆ ಅಂದರೆ, ಅದಕ್ಕೇನಂದ ಗೊತ್ತೇನ್ರಿ ಅವನು, ನೆನ್ನೆ ನನ್ನ ಹೆಂಡ್ತಿದು ಬರ್ತಡೇ ಇತ್ತು, ಸರ್ಪ್ರೈಸ್ ಕೊಡೋಣ ಅಂತ ಹೋಗಿದ್ದೆ. ಆಮೇಲೆ ಕೇಕ್ ಮೇಲೆ ಹ್ಯಾಪಿ ಬರ್ತಡೇ ಇಂದ್ರಾಣಿ ಅಂತ ಬರೀಯಪ್ಪ ಅಂತ ನಾನು ಹೇಳ್ದೆ. ಆ ನನ್ನ ಮಗ ಹ್ಯಾಪಿ ಬರ್ತಡೇ ಅವರಾಣಿ ಅಂತ ಬರ್ದ್ಬಿಟ್ಟಿದ್ದಾನ್ರಿ. ಅದಕ್ಕೆ ನನ್ನ ಹೆಂಡ್ತಿ ಮುಖ ಎಲ್ಲ ಹಿಂಗೆ ಪಚ್ಚಾಕ್ಬಿಟ್ಟಿದ್ದಾಳೆ ರೀ ಅಂತ ಹೇಳಿದ್ಲು. ಹಂಗೆ ಆಗ್ಬೇಕು, ಬಿಲ್ಡಪ್.